2 ವರ್ಷಗಳಿಂದ ಸಮಾಜಮುಖಿ ಒಂದು ಪತ್ರಿಕೆ ಸ್ಟಾರ್ಟ್ ಮಾಡಿದರು. ಅದೇ ನಮ್ಮ ಮುಂದಿನ ಸದಸ್ಯರುಗಳು. ಆನಂತರ ಆ ಸಮಾಜಮುಖಿಯ ಕಾರ್ಯಕ್ರಮದ ಅಡಿಯಲ್ಲಿ ನಡೆದು ನೋಡು karnataka ಅಂತ ಪ್ರವಾಸಿ ತಾಣಗಳು ಅಲ್ಲದ ಸ್ಥಳಗಳಿಗೆ ಅಲ್ಲಿಯ ಸಂಸ್ಕೃತಿ, ಕಲೆ, ಇತಿಹಾಸ, ಅಲ್ಲಿಯ ಭಾಷೆ, ಅಲ್ಲಿಯ ಆಹಾರ, ಅಲ್ಲಿಯ ಜನಜೀವನನ ಹುಡುಕ್ತಾ ನಾವು karnataka ದ ತುಂಬ 26 ಜಿಲ್ಲೆಗಳಲ್ಲಿ ಅಲೆದಿದ್ದೀವಿ. ಒಟ್ಟು ಪ್ರತಿ ನಡಿಗೆನಲ್ಲಿ ಒಂದು 100 ಜನ ಸದಸ್ಯರುಗಳು. ಅದು ಪ್ರವಾಸಿ ತಾಣಗಳಲ್ಲದ ಸ್ಥಳಗಳಲ್ಲಿ. ಆನಂತರ ಮೂಡಲಪಾಯ ಯಕ್ಷಗಾನ ತಂಡ ಹಳ್ಳ ಹಿಡಿದಿರಬೇಕಾದ್ರೆ ಅದಕ್ಕೆ ಜೀವ ತುಂಬಿದ್ದು ಈ ನಮ್ಮ ಸಮಾಜಮುಖಿ ಬಳಗ. ಆನಂತರ ಪಬ್ಲಿಕೇಶನ್ ಸ್ಟಾರ್ಟ್ ಮಾಡಿದರು, ಸಮಾಜಮುಖಿ ಪಬ್ಲಿಕೇಶನ್ಸು. ಈ ರೀತಿ ಬೇರೆ ಬೇರೆ ರಂಗಕ್ರಿಯೆ ಮತ್ತು ರಂಗಕ್ರಿಯೆಗಳಲ್ಲಿ ತೊಡಗಿದ್ರು. ಹೀಗಾಗಿ ಬೇರೆ ಬೇರೆ ಕಡೆ ಎಲ್ಲ ಸಮಾಜದ ಸಾಂಸ್ಕೃತಿಕವಾಗಿ kannada ನಾಡು ನುಡಿಯ ಪರವಾಗಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಈಗ ಇದು ಮೊದಲನೇ samajamukhi sahitya sammelana. ಇದು ರಾಷ್ಟ್ರೀಯ ಮಟ್ಟದ ಸಮ್ಮೇಳನ. ಯಾಕೆ ಅಂತಂದರೆ ಈ ಸಮ್ಮೇಳನದಲ್ಲಿ ಇಂಗ್ಲೀಷು ಸಾಹಿತ್ಯ ಅಂದರೆ ಬೇರೆ ರಾಜ್ಯದ ಸಾಹಿತ್ಯದ ಬಗ್ಗೆನೂ ಚರ್ಚೆ ಆಗ್ತಾ ಇದೆ. ಅದ್ರ ಜೊತೆಗೆ ಕನ್ನಡದ ಕೂಡ ಚರ್ಚೆ ಆಗ್ತಾ ಇದೆ. ಇದರಲ್ಲಿ 4 ವೇದಿಕೆಗಳಿದೆ. 4 ವೇದಿಕೆಗಳು ಅಂತಂದರೆ ಒಂದು ಮುಖ್ಯ ವೇದಿಕೆ ಮತ್ತು ಬೇರೆ ಬೇರೆ ಪರಿಸರ ಸಮಾನಾಂತರ ವೇದಿಕೆಗಳು, ಹೀಗೆ 4 ವೇದಿಕೆಗಳಿದೆ. 4 ವೇದಿಕೆಗಳಲ್ಲಿ 4 ಕಡೆ ಸಮಾನವಾಗಿ ಬೇರೆ ಬೇರೆ ಕಾರ್ಯಕ್ರಮಗಳು ನಡೀತವೆ.